ನಿಮ್ ಈ ಸ್ಥಿತಿನ ನೋಡ್ತಾ ಇದ್ರೆ ನನ್ನ ಕರಳೆ ಜುಳ್ಳನ್ನತ್ತೆ ರೀ. ನಿಮ್ಮನ್ನ ಈ ಸ್ಥಿತಿನಲ್ಲಿ ನನಗೆ ಅಂತೂ ನೋಡಕ್ಕಾಗಲ್ಲ, ನೋಡಕ್ಕಾಗಲ್ಲ ಅಂದ್ರೆ ದೇವರು ನಮ್ಗೆ ಎಂತ ಕಷ್ಟ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಈ ಕಡೆ ಊಟನ ತಿನ್ನಕ್ಕಾಗ್ದೆ ಈ ಕಡೆ ಸಂಕಟ ಪಡೋ ತರ ಮಾಡ್ಬಿಟ್ಟಿದ್ದಾನೆ. ನಮ್ ಜೀವನನೇ ನಾಯಿ ಪಾಡಾಗೋಗ್ಬಿಟ್ಟಿದೆ ಕಣ್ರಿ, ನಾಯಿ ಪಾಡಾಗೋಗ್ಬಿಟ್ಟಿದೆ.
ಕಲ್ಪನಾ, ಇದೆಲ್ಲ ನಿನ್ನ ಭ್ರಮೆ ಅಷ್ಟೇ. ವಿಧಿ ಆಡಿಸಿದಂತೆ ಅವನ ಸೂತ್ರದ ಗೊಂಬೆಗಳು ನಾವು. ಕಲ್ಪನಾ, ನನ್ನಿಂದ ಹಸಿವು ತಡೆಯಕ್ಕಾಗ್ತಾ ಇಲ್ಲ ಕಲ್ಪನಾ, ಹಸಿವು ತಡೆಯಕ್ಕಾಗ್ತಾ ಇಲ್ಲ.
ಅಯ್ಯೋ ಭಗವಂತ, ಏನಪ್ಪ ಇದು ನಿನ್ನ ಲೀಲೆ? ಒಂದು ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ದಂಗಾಗೋಯ್ತಲ್ಲಪ್ಪ ಈ ನಮ್ಮ ಜೀವನ. ಪ್ರತಿ ಕ್ಷಣಕ್ಕೂ ಊಟಕ್ಕೋಸ್ಕರ ಹಂಬಲಿಸ್ತಿರೋ ಈ ನನ್ನ ಜೀವನದಲ್ಲಿ ಬೇರೆಯವ್ರ ಮನೆ ಎಲ್ಲ ಕೆಲ್ಸಕ್ಕಾಗಿ ಅಲ್ದಾಡಿ ಅಲ್ದಾಡಿ ಸಾಕಾಗೋಯ್ತು. ಆದ್ರೆ ಹೆಣ್ಣನ್ನೇ ಕಿತ್ತು ತಿನ್ನುವ ಈ ಸಮಾಜದಲ್ಲಿ ಬರೀ ಕಾಮ ದೃಷ್ಟಿಯಿಂದನೇ ಈ ಗಂಡಸ್ರು ನೋಡ್ತಾರೆ ಹೊರತು ಅವಳಿಗೆ ಕೆಲ್ಸ ಎಂದು ಕೊಡಲ್ಲ. ಹೀಗಿರ್ಬೇಕಾದ್ರೆ ನಾನ್ ತಾನೇ ಏನ್ ಮಾಡ್ಲಿ, ಏನ್ ಮಾಡ್ಲಿ? ನನ್ನ ಗಂಡ ನೋಡಿದ್ರೆ ಕಣ್ಣಿಲ್ದೆ ಹಾಗೆ ಒದ್ದಾಡ್ತಾ ಇದ್ದಾನೆ, ಊಟಕ್ಕೂ ಗತಿ ಇಲ್ದೆ ಚಡಪಡಿಸ್ತಾ ಇದ್ದೀವಿ. ಏನಂದ್ರೆ ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನಾನೊಂದ್ ಮಾತು ಹೇಳ್ತೀನಿ, ನಿಮ್ಗೆ ಸರಿ ಅನ್ಸಿದ್ರೆ ಆ ಮಾತಿಗೆ ಒಪ್ಪಿಗೆ ಕೊಡ್ತೀರೇನ್ರಿ? ಕೊಡ್ತೀರಾ?
ನೀನು ಹೇಳೋ ಮಾತು ಸಮ್ಮತವಾದ್ರೆ ಕೇಳ್ತೀನಿ, ಹೇಳು ಕಲ್ಪನಾ.
ಏನಂದ್ರೆ ನೋಡಿ, ಇಷ್ಟೆಲ್ಲ ಅಲ್ದು ಅಲ್ದು ಸಾಕಾಗೋಯ್ತು. ಯಾರು ಕೂಡ ನಮ್ಗೆ ಊಟ ಆಗ್ಲಿ ಹಣ ಆಗ್ಲಿ ಕೊಡ್ತಾ ಇಲ್ಲ ಅಂದ್ರೆ ನೋಡಿ, ನೀವು ನಿಮ್ ಕೈಯಾರೆ ಕಟ್ಟಿರೋ ಈ ಮಾಂಗಲ್ಯನ ಈ ಮಾಂಗಲ್ಯನ ಮಾರ್ಬಿಟ್ಟು ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದಾದ್ರೆ ದಯವಿಟ್ಟು
ಕಲ್ಪನಾ, ನಾನು ಬದುಕಿರುವಾಗಲೇ ನಿನ್ನ ಮಾಂಗಲ್ಯನ ಮಾರೋದ ಅದು ನನ್ನಿಂದ ಸಾಧ್ಯವಿಲ್ಲ ಕಲ್ಪನಾ, ಸಾಧ್ಯವಿಲ್ಲ. ಕಲ್ಪನಾ, ಈ ರೀತಿ ನಿರ್ಧಾರ ತಗೊಳ್ಳೋದು ತುಂಬಾ ತಪ್ಪು ಕಲ್ಪನಾ, ತಪ್ಪು. ಇದು ಧರ್ಮದ ಬೀಡು, ಕರ್ಮದ ಬೀಡಲ್ಲ. ಈ ಧರ್ಮದ ಬೀಡಲ್ಲಿ ನಾವು ದಾನ ಧರ್ಮವನ್ನ ಬೇಡೋಣ. ಅದು ಒಂದು ವೇಳೆ ಅದು ಸಿಗಲಿಲ್ಲ ಅಂದ್ರೆ ನೀನು ಹೇಳಿದ ಹಾಗೆ ನಿನ್ನ ಮಾಂಗಲ್ಯನ ಮಾರಿ ನಾವು ತಿನ್ನೋ ಮೃಷ್ಟಾನ್ನದಲ್ಲಿ ವಿಷ ಬೆರೆಸಿ ಇಬ್ಬರು ಒಟ್ಟಿಗೆ ಪ್ರಾಣ ಬಿಡೋಣ ಕಲ್ಪನಾ, ಪ್ರಾಣ ಬಿಡೋಣ.
ಬೇಡ ಬೇಡ, ಹೀಗೆಲ್ಲ ಮಾತಾಡ್ಬೇಡಿ ಅಂದ್ರೆ ನನಗೆ ನೋವು ಸಂಕಟನ ತಡ್ಕೊಳಕ್ಕಾಗಲ್ಲ. ಆದ್ರೆ ನೀವ್ ಹೇಳ್ದಾಗೆ ಅದು ಕೂಡ ಒಂದು ನೆರವೇರ್ಲಿ.
ಸ್ಕ್ಯಾನ್ ಮಾಡಿ ಭಿಕ್ಷೆ
ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ಧರ್ಮ ನೀಡಿ ನೀವೆಲ್ಲ. ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ. ಸೋಂಬೇರಿಯನ್ನಬೇಡಿ ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಸೋಂಬೇರಿಯನ್ನಬೇಡಿ ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ.
ಕಲ್ಪನೆ ಯಾರೋ ಬಂದಿದೆ.
ಎತ್ತವರು ನನಗಿಲ್ಲ, ಬಿದ್ದರು ಎತ್ತುವರಿಲ್ಲ, ನೀವೇ ನಮಗೆ ದಾತರು, ದಾನ ಮಾಡಿ ನೀವುಗಳು, ಧರ್ಮ ನೀಡಿ ನೀವುಗಳು.
ಕೆಳಗಿಂದ ಬರೋ, ಕೆಳಗಿಂದ ಬರೋ. ಯಾಕೋ ನನ್ನ ಮನ್ಸು ಇವತ್ತೇನೋ ಒಂಥರ ಆಗ್ತಿದೆಯಲ್ಲ, ತುಂಬಾ ಸಂಕಟನೇ ಆಗ್ತಿದೆ. ಏನು ಅಂತ ಹೇಳಿ, ಇವತ್ತು ಯಾಕೆ ಈ ತರ ಆಗ್ತಿದೆ ನನ್ನ ಮನ್ಸಿಗೆ? ಯಾಕೆ ನನ್ನ ಕರಳಿಗೆ ಈ ತರ ಸಂಕಟ ಆಗ್ತಿದೆ? ನನ್ನ ತಂಗಿಗೆ ಏನಾದ್ರೂ ಆಗಿದೆಯಾ? ಅಮ್ಮ, ಯಾರು ನೀವು? ಒಂದ್ ಸ್ವಲ್ಪ ಸರಗ್ ತೆಗೀರಿ. ಅಮ್ಮ ಕಲ್ಪನಾ!
ಅಣ್ಣ,
ಏನಮ್ಮ ಇದು, ಈ ರೀತಿ ಭಿಕ್ಷೆ ಬೇಡ್ತಿದ್ದೀರಲ್ಲ? ಏನಾಯಿತು ಭಾವನ ಕಣ್ಣಿಗೆ?
ಅಣ್ಣ, ಏನಂತ ಹೇಳಣ್ಣ ಈ ನಮ್ಮ ಗೋಳಿನ ಕತೆನ. ಪ್ರತಿ ಕ್ಷಣವೂ ನೀನೆಂದು ಹೋದ್ಯೋ ಅಂದಿನಿಂದ ನಮ್ಮ ನಾವು ಪಡ್ತಿರೋ ಕಷ್ಟನ ಹೇಳ್ತಿರ್ದಣ್ಣ, ಹೇಳ್ತಿದ್ದು. ಅಣ್ಣ, ಈ ನನ್ನ ಗಂಡನ ನೋಡಣ್ಣ, ಕಣ್ಣು ಕಳ್ಕೊಂಡು ಎಷ್ಟೊಂದು ಕಷ್ಟ ಪಡ್ತಿದ್ದಾರೆ. ಇನ್ನು ಇವ್ರ ಕಣ್ಣು ಹೋಯ್ತು ಅಂದಿನಿಂದ ನಾವು ಊಟ ಮಾಡೋದಕ್ಕೂ ಕೂಡ ಭಿಕ್ಷೆ ಬೇಡಿ ತಿನ್ನೋ ಪರಿಸ್ಥಿತಿ ಬಂದಿದೆ ಅಣ್ಣ, ಪರಿಸ್ಥಿತಿ ಬಂದಿದೆ.
ನಿಮ್ಮ ಪಾಲಿಗೆ ಈ ಅಣ್ಣ ಸೊತ್ನೆ ನಮ್ಮ. ಏನಾಯಿತು ಹೇಳಮ್ಮ ಬಾವ, ನೀವಾದ್ರೂ ಹೇಳಿ.
ಅಮರ್, ನಾನು ಏನಂತ ಹೇಳು, ಏಕಾಂತವಾಗಿ ಕುಳಿತು ಈ ಸೌಂದರ್ಯವನ್ನು ಸವಿಯುವಾಗ ಯಾರೋ ಹಿಂದೆಯಿಂದ ಬಂದು ಒಡೆದು ಹೋಗ್ಬಿಟ್ರು. ಅವರು ಯಾರು, ಯಾಕೆ ಹೊಡೆದ್ರು ಅಂತ ಒಂದು ಗೊತ್ತಾಗ್ಲಿಲ್ಲ ಅಮರ್, ಗೊತ್ತಾಗ್ಲಿಲ್ಲ.
ಕಲ್ಪನಾ ಬನ್ನಿ, ಮನೆಗೆ ಹೋಗೋಣ. ಬಾವಾ ಬನ್ನಿ, ಬಾವನ್ಗೆ ಕಣ್ಣು ನಾನ್ ಕೊಡಿಸ್ತೀನಿ ಬಾಮ್ಮ.
ಅಣ್ಣ, ನಿಜ ಹೇಳಣ್ಣ, ನೀನ್ ಬಂದಿದ್ಯಾ ಅಂದ್ರೆ ನೀನ್ ಬಂದ್ಮೇಲಾದ್ರೂ ನನ್ನ ಗಂಡನಿಗೆ ಕಣ್ ಬರುತ್ತಾ? ಹೇಳಣ್ಣ, ಬರುತ್ತಾ?
ಬರುತ್ತೆ ಕಲ್ಪನಾ, ನಾನಿದ್ದೀನಿ, ಯಾವ್ದಕ್ಕೂ ಭಯ ಪಡ್ಬೇಡ, ಬಾರಮ್ಮ ಹೋಗೋಣ. ಬಾವಾ ಬನ್ನಿ.
ನುಡಿತು ಇರುಳು ಸೆರಗು ಆಸಿತು, ಹಕ್ಕಿಗೂಡು ಸೇರಿತು ಮಲಗೋ.